ಹಲೋ, ನಮಸ್ತೆ ಅಂಡ್ ಕೊನಿಚಿವಾ. ಇವತ್ತು ನಾನು ಈ 7-Eleven ಹತ್ರ ಯಾಕೆ ನಿಂತೀನಂದರೆ, ಇವತ್ತು ಸಾಫ್ಟ್ ಬಾಲು ಟೂರ್ನಿಮೆಂಟ್ ಇದೆ. ಹಾಗಾಗಿ ನಮ್ಮ ಕೊಲೀಗ್ಸ್ಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ವೆಯ್ಟ್ ಮಾಡ್ಬೇಕಾದ್ರೆ ಎಷ್ಟೊಂದು ಬೈಕ್ಗಳಲ್ಲಿ ಟೂರಿಂಗ್ ಹೋಗಿ ಬಂದಿದ್ದಾರೆ ನೋಡಿ. ಇಲ್ಲಿ ಎರಡು ಗಾಡಿ ನಿಂತಿದ್ದಾವೆ. ಇದು 50 cc, ಒಂದು ಸೂಪರ್ ಕಬ್ಬು ಮತ್ತು ಇನ್ನೊಂದು ಚಾಲಿ ಅಂತ, ಚಾರಿ ಅಂತ ಕರೀತಾರೆ ಜಾಪನೀಸಲ್ಲಿ. ಹೆಂಗಿದೆ, ಹೆಂಗೆ ಆಲ್ಟ್ರ್ ಮಾಡಿದ್ದಾರೆ ನೋಡಿ. ಇದು ಮೋಸ್ಟ್ಲಿ 49 cc ಅವರು, 49 cc ಅಲ್ಲ, 70 cc ಅನಿಸುತ್ತೆ. ಆ ಕಡೆ ಇರೋದು 125 ccಗೆ ಅಪ್ಗ್ರೇಡ್ ಮಾಡಿರಬೇಕು ಆ ಚಾಲಿ. ನೋಡಿ, ಇದೆ ಅವ್ರ ಓನರು. ಇವರೆಲ್ಲ ಅಡ್ಡ ಬಂದರು. ಇವತ್ತು ಸಾಫ್ಟ್ ಬಾಲು ಮುಗಿಸ್ಕೊಂಡು ಮನೆಗೆ ವಾಪಸ್ ಬರೋದಷ್ಟೇ. ಇನ್ನು ನಮ್ಮ ಕೊಲೀಗ್ಸು ಬರ್ತೀನಿ ಅಂತ ಹೇಳಿದರು, ಇನ್ನೂ ಬಂದಿಲ್ಲ. ಬಂದ್ರಾ? ಇಲ್ಲ. ಹೊಸ ಇದೆ. ಹಾಂ ಹ್ಞೂ ಹಾಂ ನೋಯ್ಮನ ನೋಯ್ಮನ
後ろからついてくる。後ろからついてくるよ。
ಹ್ಞೂ
で、また帰りはもうそのまま、この道分かったら帰れる。
ಹಾಂ ಹಾಯ್ ಹೋಯ್.
ちょっと待って。
ನಂಗೆ ಅಷ್ಟೊಂದೇನು ರೂಟ್ ಕೊಟ್ಟಿಲ್ಲ, ಅದಕ್ಕೆ ನಾನು ಕೊಲೀಗ್ಸ್ ಹಿಂದೆಗಡೆ ಹೋಗ್ತಾ ಇದ್ದೀನಿ. ಇಲ್ಲಿಂದ 20 ನಿಮಿಷ ಆಗುತ್ತೆ ಆ ಗ್ರೌಂಡಿಗೆ ಹೋಗೋಷ್ಟರಲ್ಲಿ. ಇದು ಸಾಫ್ಟ್ ಬಾಲು ನಮ್ಮ ಕಂಪ್ನಿಯವ್ರದ್ದು ಒಂದು ಕ್ಲಬ್ ಇದೆ, ಅದರಿಂದ ಆರ್ಗನೈಸ್ ಮಾಡ್ತಾರೆ. ತಿಂಗಳಿಗೆ 2 ಸತಿ ಆರ್ಗನೈಸ್ ಮಾಡ್ತಾರೆ. ವರ್ಷ ಆಯಿತು ಅನಿಸುತ್ತೆ ನಾನು ಇವ್ರ ಜೊತೆ, ನಮ್ಮ ಕಂಪ್ನಿಯವ್ರ ಜೊತೆ ಹೋಗಿ. ಏನು ಗುಡಿ, ಇವ್ರು ಹಿಂದೆ ಹೋಗೋಷ್ಟರಲ್ಲಿ ಗೊತ್ತೇ ಆಗಲ್ಲ ಕಾರ್ ಹಿಂದೆ ಹೋಗೋದು ಅಂದರೆ. ಆ ಕಡೆ ಈ ಕಡೆ ಇಂಡಿಕೇಟ್ರ್ ಹಾಕೊಂಡು ರೈಟಿಗೆ ಲೆಫ್ಟಿಗೆ ಎಳಿತಿರ್ತಾರೆ. ಏನು ಹೋಗೋದು ಗುರು, ನೋಡೋಣ. ಲೆಫ್ಟ್ ಸೈಡಲ್ಲೇ ಹೋಗ್ತಾವ್ರೆ ಇವಾಗ. ಎಷ್ಟು ನಿಮಿಷ ಆಗುತ್ತೆ ಗುರು? ಇಲ್ಲಿ ಮತ್ತೆ ಲೆಫ್ಟ್ ತೊಗೊತಾರ. ಇಂಡಿಕೇಟ್ರ್ ಕರೆಕ್ಟಾಗಿ ನೋಡ್ಕೊಂಡು ಹೋಗ್ಬೇಕು ಗುರು ಇವ್ರದ್ದು. ಓ, ಶಿಂಕಾನ್ಸೆನ್ ಹೋಗ್ತಿದೆ, ಬುಲೆಟ್ ಟ್ರೈನು ನೋಡ್ತಾ ಇರ್ಬೋದು. ಜಪಾನಲ್ಲಿ ಕಾರ್ಗೂ ಮತ್ತು ಕಾರ್ಗೂ ಡಿಸ್ಟೆನ್ಸು ಎಷ್ಟು ಕೊಡ್ತಾರೆ ನೋಡಿ ಇಲ್ಲಿ. ಇದು ಇವರು ಲೈಸೆನ್ಸ್ ತೊಗೊಬೇಕಾದ್ರೆ ಎಲ್ಲ ಹೇಳ್ಕೊಡ್ತಾರೆ. 40 ಅವರು 35 ಅವರು ಇದಿರುತ್ತೆ ಇವ್ರಿಗೆ ಟ್ರೈನಿಂಗು. ಜಪಾನಲ್ಲಿ ಕಾರ್ ಲೈಸೆನ್ಸು, ಬೈಕ್ ಲೈಸೆನ್ಸು ಎಷ್ಟು ಅಂದರೆ 3 ಲಕ್ಷದವರೆಗೂ ಆಗುತ್ತೆ. ಆಟೋಮೆಟಿಕ್ ಆದರೆ 3 ಲಕ್ಷ, ಮ್ಯಾನ್ಯುಯಲ್ ಆದರೆ 4 ಲಕ್ಷವರೆಗೂ ಹೋಗುತ್ತೆ. ಜಪಾನಲ್ಲಂತೂ ಲೈಸೆನ್ಸ್ ತೊಗೊಳಕ್ಕಂತೂ ಅಷ್ಟೊಂದು ಸ್ಟ್ರಿಕ್ಟು ಇರ್ತದೆ ಮತ್ತು ಕಾಸ್ಟ್ಲಿ ಕೂಡ.
ಓ, ಇದು ಹೈವೇ, ಟೋಲ್ ರೋಡು. ಇನ್ನೂ ಎಷ್ಟು ದೂರ ಆಗುತ್ತೆ ಗುರು? ನೋಡೋಣ ಬನ್ನಿ ಇನ್ನೂ ಎಷ್ಟು ದೂರ ಹೋಗೋದು ಅಂತ. ಓ, ಇದೆ ಅನಿಸುತ್ತೆ, ಬಂದ್ವಾ? ಓ, ನಮ್ಮ ಟೀಮವರೆಲ್ಲ ವೆಯ್ಟ್ ಮಾಡ್ತಾವ್ರೆ. どこ止まるんですか？勝った。ちょっとバイク止めてきます。どこ止まるんですかね、これ。あ、まっすぐ。はい。ನೋಡಿ, ನಾವು ಇಲ್ಲಿ ಇದಾಡೋಕ್ಕೆ ಬಂದಿರೋ ಪ್ಲೇಸಲ್ಲಿ ಗೋಲ್ಫು ಇದೆ ಚಿಕ್ಕದಾಗೆ. ಇಲ್ಲಿ ಅಜ್ಜಿ ತಾತಂದಿರು ಗೋಲ್ಫ್ ಆಡ್ತಿದ್ದಾರೆ. ಮತ್ತು ನೀವು ಈ ಪ್ಲೇಸ್ ನೋಡಿರ್ಬೋದು, ಗೌರ್ಮೆಂಟ್ ಆಫೀಸ್ ಅಂದ್ಕೊಂಡಿದ್ದೀರಾ, ಇಲ್ಲ ಯಾವ್ದಾರ ಪ್ರೈವೇಟ್ ಆಫೀಸ್ ಅಂದ್ಕೊಂಡಿದ್ದೀರಾ. ಆದರೆ ಇದು ಬಂದು ರೀಸೈಕ್ಲಿಂಗ್ ಫ್ಯಾಕ್ಟ್ರಿ, ವೇಸ್ಟ್ ಬರ್ನಿಂಗ್ ಮಾಡೋ ಸ್ಟೇಷನ್ ಇದು. ನೋಡಿ, ವೇಸ್ಟ್ ಬರ್ನಿಂಗ್ ಮಾಡೋ ಸ್ಟೇಷನ್ನೇ ಹಿಂಗೆ ದೊಡ್ಡದಾಗಿದೆ ಇಲ್ಲಿ, ನೋಡ್ತಾ ಇರ್ಬೋದು. ಅಲ್ಲಿ ನೋಡಿ, ಅಲ್ಲಿ ಬರ್ದಿದೆ, ನಿಮಗೆ ಕಾಣಿಸ್ತಿದೆಯೇನೋ, ಕ್ಲೀನಿಂಗು ಪಾರ್ಕು, ರೀಸೈಕ್ಲಿಂಗು. ನೋಡಿ, ಇದೇ ಗ್ರೌಂಡ್ ಇವತ್ತು ಸಾಫ್ಟ್ ಬಾಲ್ ಆಡೋಕ್ಕೆ ಬಂದಿರೋದು ಗ್ರೌಂಡು. ಹಿಂಗಿದೆ, ಸ್ವಲ್ಪ ಚಿಕ್ಕದಾಗಿದೆ ಗ್ರೌಂಡ್ ಇದು. ಮಚ್ ಸ್ಟಾರ್ಟು. ಆ ಜಮಾ. ಮ್ಯಾಚ್ ಮುಗೀತು, ಎಲ್ಲ ಕ್ಲೀನ್ ಮಾಡ್ತಿದ್ವಿ. ನಂದೇ ಹೊರತ್ತೇರು, ನಂದೇ ಹೊರತ್ತೇರು. ಚೊಕೋ ಚೊಕೋ ಪೀಸ್, ಚೊಕೋ ಪೀಸ್ ಪೀಸ್.
ಅಂತೂ ಇಂತೂ ಮ್ಯಾಚ್ ಮುಗೀತು. ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀನಿ. ಸ್ವಲ್ಪ ನನಗೆ ರೋಡು ಗೊತ್ತಾಗಲಿಲ್ಲ, ಎಲ್ಲೋ ಬೇರೆ ಕಡೆ ಹೋಗ್ಬಿಟ್ಟಿದ್ದೆ. ಮತ್ತು ಇವಾಗ ಕರೆಕ್ಟಾಗಿ ಮ್ಯಾಪ್ ತೋರಿಸ್ದಂಗೆ ಬರ್ತಾಯಿದ್ದೀನಿ ನೋಡಿ. ಇಷ್ಟೇ ಈ ವಿಡಿಯೋದಲ್ಲಿ ನಾವು ನಮ್ಮ ಕಂಪ್ನಿಯವ್ರ ಜೊತೆ ಸಾಫ್ಟ್ ಬಾಲು ಆಡೋಕ್ಕೆ ಹೋಗಿದ್ದು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ karnataka ಮಾತೆ.